ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಕಾಲೇಜು ವಿದ್ಯಾರ್ಥಿಗಳು ಸಮಯವನ್ನು ನಷ್ಟ ಮಾಡಬಾರದು ಎಂಬುದಕ್ಕೆ ಕಾರಣಗಳು. 1. ಭವಿಷ್ಯ ಕಟ್ಟುವ ಹಂತ. ಕಾಲೇಜು ಜೀವನವು ವಿದ್ಯಾರ್ಥಿಗಳ ಭವಿಷ್ಯದ ಮೂಲಭೂತ ಅಡಿಗಲ್ಲು. ಈ ಹಂತದಲ್ಲಿ ಸಮಯವನ್ನು ಸದುಪಯೋಗಪಡಿಸಿಕೊಂಡರೆ ಮಾತ್ರ ಉತ್ತಮ ವೃತ್ತಿಜೀವನವನ್ನು ನಿರ್ಮಿಸಬಹುದು. 2. ಸಮಯದ ಮಹತ್ವ. ಕಾಲ ಹೋದ ಮೇಲೆ ಅದು ಹಿಂತಿರುಗುವುದಿಲ್ಲ. ವಿದ್ಯಾರ್ಥಿಗಳ ಸಮಯವನ್ನು ನಷ್ಟ ಮಾಡುವುದು ಅವರಿಗೆ ಅಗತ್ಯ ಸಿಕ್ಕುಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. 3. ಆತ್ಮವಿಕಾಸ. ಕಾಲೇಜು ಸಮಯವನ್ನು ಸರಿಯಾಗಿ ಬಳಸುವುದರಿಂದ ಹೊಸ ಕೌಶಲ್ಯಗಳನ್ನು ಅಭ್ಯಾಸಿಸಲು, ತಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ವ್ಯಕ್ತಿತ್ವವನ್ನು ಬಲಪಡಿಸಲು ಅವಕಾಶ ಸಿಗುತ್ತದೆ. 4. ಪ್ರತಿಸ್ಪರ್ಧಾತ್ಮಕ ಯುಗ. ಈ ಕಾಲದಲ್ಲಿ ಎಲ್ಲರೂ ಮುಂದುವರಿಯುತ್ತಿದ್ದಾರೆ. ನಾವು ನಮ್ಮದೇ ಆದ ಶ್ರಮವನ್ನು, ಪರಿಶ್ರಮವನ್ನು ತೋರಿಸಬೇಕು. ಅಲ್ಲದೆ ಬೇರೆಯವರಿಗಿಂತ ಹಿಂದೆ ಉಳಿಯಲು ಅವಕಾಶ ನೀಡಬಾರದು. 5. ಉಜ್ವಲ ಭವಿಷ್ಯ. ಸಮಯವನ್ನು ಸದುಪಯೋಗಪಡಿಸಿ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಭವಿಷ್ಯವನ್ನು ಕಟ್ಟಿ ಹಾಕುವುದು ಮುಖ್ಯ. 6. ಸಮಾಜದ ಶ್ರೇಯಸ್ಸು. ಕಾಲೇಜು ಜೀವನದಲ್ಲಿ ತೊಡಗಿಸಿಕೊಂಡು ಸಮಾಜಕ್ಕೆ ಕೊಡುಗೆ ನೀಡುವ ವ್ಯಕ್ತಿತ್ವವಾಗಿ ಬೆಳೆದು ನಮ್ಮ ಹೆಸರನ್ನು ನಾವು ಬೆಳಗಿಸಬೇಕು. ಸಮಯ ನಷ್ಟ ಮಾಡುವುದರಿಂದ ಸಾಧಿಸಬಹುದಾದ ಹೆಚ್ಚಿನ ಅವಕಾಶಗಳು ಕೈಚೆಲ್ಲುತ್ತವೆ. ಸಮಯವೇ ಹೊತ್ತಿಗೆಯ ಹಣ್ಣು ಎಂಬ ಮಾತು ಪ್ರಾಮುಖ್ಯತೆಯನ್ನು ಪ್ರತಿಪಾದಿಸುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ತಮ್ಮ ಸಮಯವನ್ನು ಗೌರವಿಸಿ ಅದನ್ನು ಯಶಸ್ಸಿನ ಸಿರಿ ಚಾವಿಯನ್ನಾಗಿ ರೂಪಿಸಬೇಕು.